ಪಿಂಗಾರ 2022ರಿಂದ ಅಡಿಕೆ ಕೌಶಲ್ಯ ಪಡೆ ಅಂತ ಪ್ರಾರಂಭ ಮಾಡಿತು. ಇದರಲ್ಲಿ ಮುಖ್ಯವಾಗಿ ಅಡಿಕೆ ಕೊಯ್ಲು ಮಾಡಲಿಕ್ಕೆ ಮತ್ತು ಸ್ಪ್ರೇ ಮಾಡಲಿಕ್ಕೆ ನಾವು ಕಾರ್ಬನ್ ಫೈಬರ್ ದೋಟಿಯನ್ನು ಉಪಯೋಗಿಸಿ ನೆಲದಿಂದಲೇ ನಿಂತು ಅಡಿಕೆ ಕೊಯ್ಲನ್ನು ಮಾಡ್ತೇವೆ. ಇಲ್ಲಿಯ ವಿಶೇಷತೆ ಏನಂತಂದರೆ, ಅಡಿಕೆ ಕೊಯ್ಲು ಮಾಡುವಾಗ ಅದನ್ನು ಒಂದು ರಿಂಗಿನ ಬಲೆಯ ಸಹಾಯದಿಂದ ಅದನ್ನು ಹಿಡಿಯಲಾಗುತ್ತದೆ. ಆ ರೀತಿ ಹಿಡಿದಾಗ ಅಡಿಕೆ ಚಲ್ಲಾಪಿಲ್ಲಿಯಾಗಿ ರಟ್ಲಿಕ್ಕಿಲ್ಲ, ಆಗ ಹೆಕ್ಲಿಕ್ಕೆ ತುಂಬ ಸುಲಭ ಆಗ್ತದೆ. ಪಿಂಗಾರದಲ್ಲಿ ಈ ರೀತಿ ಕಾರ್ಬನ್ ಫೈಬರ್ ದೋಟಿಯನ್ನು ಉಪಯೋಗಿಸಿ ಕೊಯ್ಲು ಮಾಡಲಿಕ್ಕೆ ತಂಡವನ್ನು 2022ರಿಂದ ರಚಿಸಿದ್ದೇವೆ. ಪ್ರಾರಂಭದಲ್ಲಿ ಒಂದು ತಂಡ ಅಂತಂದರೆ ಒಂದು ಓಮಿನಿ, ಆ ಓಮಿನಿಯಲ್ಲಿ ಒಬ್ಬ ಮ್ಯಾನೇಜರು ಮತ್ತು 4 ಜನ 4 ದೋಟಿ ಹಿಡಿಯುವವರು, 4 ಜನ ಬಲೆ ಹಿಡಿಯುವವರು, ಹಾಗೆ ಒಟ್ಟು 9 ಜನ ಒಂದು ಓಮಿನಿಯಲ್ಲಿ ಬರ್ತಾರೆ. ಫೋನ್ ಮಾಡಿ ಮೊದಲೇ ಬುಕ್ ಮಾಡಬೇಕು. ಆ ರೀತಿ ಬುಕ್ ಮಾಡಿದಾಗ ನಾವು ಅವರಿಗೆ ಈ ತಂಡವನ್ನು ಕಳಿಸಿಕೊಡ್ತೇವೆ. 2022ರಲ್ಲಿ ಒಂದು ತಂಡ ಪ್ರಾರಂಭ ಮಾಡಿದ್ದು ನಾವು. 24ಕ್ಕಾಗುವಾಗ ನಮ್ಮಲ್ಲಿ 9 ತಂಡ ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ಅಂದರೆ 81 ಜನ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕೆಲಸ ಆಗ್ತಾ ಇದೆ. ರೈತರು ಇದರಲ್ಲಿ ತುಂಬ ತೃಪ್ತಿ ಪಟ್ಟಿದ್ದಾರೆ. ಯಾಕೆಂದರೆ ಮುಖ್ಯವಾಗಿ ನಾವು ಹೇಳಿದ ದಿವಸ ಅಲ್ಲಿಗೆ ಬರ್ತೇವೆ. ಕೆಲಸ ಹೆಚ್ಚು ಕಡಿಮೆ ಒಂದು ದಿವಸದಲ್ಲಿ ಒಂದು 5 ಎಕರೆ 6 ಎಕರೆ ತೋಟದ್ದು ಒಂದು ದಿವಸದಲ್ಲಿ ಮುಗೀತದೆ. ಹಾಗಾಗಿ ಕೆಲಸ ಫಾಸ್ಟಾಗಿ ಆಗ್ತದೆ ಮತ್ತು ಭಾಳ ಕ್ಲೀನಾಗಿ ಆಗ್ತದೆ. ಕಾರ್ಬನ್ ಫೈಬರ್ ದೋಟಿಯನ್ನು 60 ಫೀಟು, 70 ಫೀಟು, 80 ಫೀಟ್ ಎತ್ತರಕ್ಕೂ ಅದನ್ನು ಏರಿಸ್ಲಿಕ್ಕೆ ಆಗ್ತದೆ. ಆ ತುದಿಯಲ್ಲಿ ಕತ್ತಿ ಇರ್ತದೆ. ಆ ಕತ್ತಿಯನ್ನು ಹಣ್ಣಾದ ಗೊನೆಗೆ ಮಾತ್ರ ಹಾಕಿ ಅವರು ಕೊಯ್ತಾರೆ. ಆ ರೀತಿ ಕೊಯ್ದು ಅದು ಕೆಳಗೆ ಬೀಳುವಾಗ ಬಲೆಯಲ್ಲಿ ಹಿಡಿಯೋ ಕಾರಣ ಅಡಿಕೆ ಚಲ್ಲಾಪಿಲ್ಲಿ ಆಗೋದಿಲ್ಲ. ಆಮೇಲೆ ಐದೈದು ಗೊನೆಗಳನ್ನು ಒಂದು ರಾಶಿ ಮಾಡಿ ಕೊಡ್ತಾರೆ. ಪ್ರತಿ 10-15 ಮರದ ಬುಡದಲ್ಲಿ ಒಂದು ರಾಶಿ ಇರ್ತದೆ. ಹಾಗೆ ಪ್ರತಿ ಮರದಲ್ಲಿಯೂ ಗೊನೆ ಇರುವುದಿಲ್ಲ ಕೊಯ್ಲಿಕ್ಕೆ. ಅಂತೂ ಒಂದು 10 ಮರದಲ್ಲಿ ಒಂದು 5 ಗೊನೆ ಯಾರು ಸಿಗ್ತದೆ. ಆ ರೀತಿ ಗೊನೆಯನ್ನು ಐದೈದು ಗೊನೆಗಳ ರಾಶಿ ಮಾಡ್ತಾರೆ. ಒಂದು 20 ರಾಶಿ ಇತ್ತು ಅಂತಂದರೆ 100 ಗೊನೆ ಆಯಿತು ಅಂತ ಲೆಕ್ಕ. ಆವಾಗ ಅದಕ್ಕೆ 1300 ರೂಪಾಯಿ ರೇಟನ್ನು ಕೊಡಬೇಕು. ಅಂದರೆ ಒಂದು ಗೊನೆಗೆ 13 ರೂಪಾಯಿಗೆ ಚಾರ್ಜು. ಇದಲ್ಲದೆ ಬಂದಂಥ ಕೆಲಸಗಾರರಿಗೆ ಊಟ, ಚಹಾ, ತಿಂಡಿಯನ್ನು ಕೊಡಬೇಕಾಗತ್ತೆ. ಇದಿಷ್ಟು ಅವ್ರಿಗೆ ಮಾಡಲಿಕ್ಕಿರುವಂಥದ್ದು. ಇನ್ನೊಂದು ನಾವು ಈ ಸಲದಿಂದ ಅದನ್ನು ಜಾರಿಗೊಳಿಸ್ತಾ ಇದ್ದೀವಿ. ಅದೇನು ಅಂತಂದರೆ, ರೈತರು ಯಾರು ಈ ರೀತಿ ಅಡಿಕೆ ಕೌಶಲ್ಯ ಪಡೆಯನ್ನು ಬುಕ್ ಮಾಡ್ತಾರೋ ಅವರು ಅಡ್ವಾನ್ಸ್ ಆಗಿ ನಮಗೆ ಹಣ ಪೇಮೆಂಟ್ ಮಾಡಬೇಕು. ಆ ಅಡ್ವಾನ್ಸ್ ಯಾಕೆ ಅಂತಂದರೆ, ನೋಡಿ, ನಾವು ಒಂದು ತಂಡ ಕಟ್ಟಬೇಕು ಅಂತಾದರೆ ಅದಕ್ಕೆ 4 ದೋಟಿ, 4 ಪಂಪು, ಆಮೇಲೆ ಒಂದು 10-15, 10-12 ಬಂಡ್ಲು ಪೈಪು, ಮತ್ತು ಪೆಟ್ರೋಲ್ ಹಾಕಿಕೊಂಡು ಎಲ್ಲ ಈ ರೀತಿಯೇ ನಾವು ಇನಿಷಿಯಲ್ ಇನ್ವೆಸ್ಟ್ಮೆಂಟು ಸಿಕ್ಕಾಪಟ್ಟಿದೆ. ಒಂದು ತಂಡ ಕಟ್ಟಬೇಕಂದ್ರೆ ಕಡಿಮೆ ಪಕ್ಷ 8 ಲಕ್ಷ ರೂಪಾಯಿ ಕಡಿಮೆ ಪಕ್ಷದಲ್ಲಿ ಬೇಕು. ಈ ರೀತಿ 8 ಲಕ್ಷ ರೂಪಾಯಿ ಬಂಡವಾಳವನ್ನು ನಾವು ಹಾಕಿಡಬೇಕಾದ್ರೆ ಪಿಂಗಾರದ ಕಂಪನಿ ಕೂಡ ಸಾಧ್ಯ ಇಲ್ಲ. ಈ ರೀತಿ ನಾವು 9 ತಂಡ ಕಟ್ಟಿದ್ದೀವಿ ಅಂದರೆ 75 ಲಕ್ಷ ರೂಪಾಯಿ ನಾವು ಅದಕ್ಕೆ ಹಾಕಿದ್ದೇವೆ. ಅಷ್ಟು ಬಂಡವಾಳವನ್ನು ನಾವು ಹಾಕಿಟ್ಟುಕೊಂಡು ನಾವು ಕೆಲಸ ಮಾಡಿಸಬೇಕು ಅಂತಂದರೆ ಅದು ಪಿಂಗಾರಕ್ಕೂ ಕಷ್ಟ ಆಗ್ತದೆ. ಹಾಗಾಗಿ ಅವರು ಅಡ್ವಾನ್ಸ್ ಪೇಮೆಂಟ್ ಮಾಡಬೇಕು ಅನ್ನೋದು ನಾವು ಈ ಸಲ ಮಹಾಸಭೆಯಲ್ಲಿ ಹೇಳಿ, ಮಹಾಸಭೆಯಲ್ಲಿ ನಾವು ನಿರ್ಧಾರ ಆಗಿ ರೈತರ ಒಪ್ಪಿಗೆಯ ಮೇಲೆ ನಾವೀಗ ಅದನ್ನು ಜಾರಿಗೊಳಿಸ್ತಾ ಇದ್ದೀವಿ. ಹಾಗಾಗಿ ಇದು ಅವರು ಮೊದಲೇ ಹಣ ಕೊಟ್ಟು ಹೇಗೆ ಕೆಲಸ ಮಾಡಿಸೋದು ಅನ್ನುವಂಥ ಕೆಲವರಿಗೆ ಬೇಸರ ಇದೆ. ಆದರೆ ಅನಿವಾರ್ಯ, ಇದು ರೈತನಿಗೆ ಹೊರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಕೊಟ್ಟಂಥ ಹಣಕ್ಕೆ ನಾವು 6% ಬಡ್ಡಿಯನ್ನು ಕೂಡ ಕೊಡ್ತೇವೆ. ಅಂದರೆ ಕೊಟ್ಟಂಥದ್ದಕ್ಕೆ ಸರಿಯಾಗಿ ದಾಖಲೆ ಇದೆ, ದಾಖಲೆ ಮಾಡಿ ಅದಕ್ಕೆ ಸರಿಯಾದ ಸರ್ಟಿಫಿಕೇಟನ್ನು ಕೂಡ ಕೊಡ್ತೇವೆ, ಇಷ್ಟು ಇಂತಿಷ್ಟು ಹಣ ಇಟ್ಟಿದೆ ಅಂತೇಳಿ. ಅಂದರೆ ಇದು 1,000 ಮರ ಇದ್ದರೆ ಅವ್ರು 10,000 ರೂಪಾಯಿ, 5,000 ಮರ ಇದ್ದರೆ 50,000 ರೂಪಾಯಿ, ಅಥವಾ 10 ಎಕರೆ ತೋಟ ಇದ್ದರೆ 10 ಎಕರೆಗೆ ಎಕರೆಗೆ 5,000ದಾಗೆ ಅವರು ಹಣವನ್ನು ಕೊಡಬೇಕು. ಅದು ಕೂಡ 50,000 ಬರುವಂಥದ್ದು. ಅಂತೂ ಅಷ್ಟು ಹಣವನ್ನು ಮುಂಗಡವಾಗಿ ಕೊಡಬೇಕು. 6 ತಿಂಗಳಿಗೆ ನಾವು ಅದನ್ನು 6% ಬಡ್ಡಿಯಲ್ಲಿ ನಾವು ಅದಕ್ಕೆ ಬಡ್ಡಿಯನ್ನು ಕೊಡ್ತೇವೆ. ಅಂದರೆ ಹಣ ಮಾಡುವ ಉದ್ದೇಶ ಅಲ್ಲ ಇದು. ಆದರೆ ಪಿಂಗಾರ ಸಂಸ್ಥೆ ಅದು ಎಲ್ಲ ರೈತರಿಗೂ ಉಪಕಾರ ಮಾಡಬೇಕು, ಅದರಿಂದಾಗಿ ಪಿಂಗಾರ ಕಂಪನಿಯು ಬೆಳಿಬೇಕು ಅನ್ನೋ ಉದ್ದೇಶದಿಂದ ಈ ನಿರ್ಧಾರವನ್ನು ತಗೊಂಡಿದೆ. ಇದಕ್ಕೆ ರೈತರೆಲ್ಲರೂ ಸಹಕಾರ ಕೊಡಬೇಕು ಅಂತ ಮತ್ತೊಮ್ಮೆ ಕೇಳಿಕೊಳ್ತಾ ಇದ್ದೀನಿ. ರೈತರು ಮುಂಗಡವಾಗಿ ಇದಕ್ಕೆ ಅಡ್ವಾನ್ಸ್ ಆಗಿ ಫೋನ್ ಮಾಡಿ ಹೇಳಬೇಕು. ಯಾಕೆಂದರೆ ಪ್ಲ್ಯಾನ್ ಮಾಡಬೇಕಾಗತ್ತೆ. ಪಿಂಗಾರದಲ್ಲಿ ನಾವು 9 ತಂಡ ಇದೆ ಅಂತಂದರೆ ಅವರು ಯಾರು ಖಾಲಿ ಕೂತಿರಲೂಬಾರ್ದು. ಅದು ಖಾಲಿ ಕೂತ್ರೆ ಪಿಂಗಾರಕ್ಕೂ ನಷ್ಟ ಆಗುತ್ತೆ. ಹಾಗೆ ಖಾಲಿ ಕೂತಿರಲೂಬಾರ್ದು, ಕೆಲಸವೂ ಸಿಗಬೇಕು, ಕೆಲಸವು ಸಮರ್ಪಕವಾಗಿ ಆಗಬೇಕು, ಹೇಳಿದ ದಿವಸ ನಾವು ಹೋಗಬೇಕು. ಇದು ನಾವು ಇಟ್ಕೊಂಡಂಥ ಧ್ಯೇಯ. ಹಾಗಾಗಿ ಮುಂಗಡವಾಗಿ ಅಂದರೆ ಅಡ್ವಾನ್ಸ್ ಆಗಿ ನಮ್ಗೆ ಯಾವಾಗ ಯಾವಾಗ ಕೊಯ್ಲಿ ಮಾಡಬೇಕು ಅನ್ನುವಂಥದ್ದನ್ನು ರೈತರು ಒಂದು ಸ್ವಲ್ಪ ಮುಂಗಡವಾಗಿ ಹೇಳಬೇಕು. ಆ ರೀತಿ ಹೇಳಿದಾಗ ಈಗ ಒಬ್ಬರಲ್ಲಿ ಒಂದು 2-2,500 ಮರ ಇರೋದು ಅಂತಂದರೆ ಒಂದು ದಿವಸದಲ್ಲಿ ಕವರ್ ಆಗುತ್ತೆ, ಮುಗೀತದೆ ಕೆಲಸ. ಆದರೆ ನಮ್ಮ ತಂಡದಲ್ಲಿ ಹೇಗೆ ಕೆಲಸ ಆಗ್ತದೆ ಅಂತಂದರೆ, ಒಬ್ಬರ ತೋಟ ಮುಗಿದ ಕೂಡಲೇ ಅವರು ಇನ್ನೊಂದು ತೋಟಕ್ಕೂ ಹೋಗ್ಬೋದು. ಒಂದು ದಿವಸ ಇಡೀ ಒಂದು ತಂಡಕ್ಕೆ ಕೆಲಸ ಒಂದೇ ತೋಟದಲ್ಲಿ ಸಿಗಬೇಕು ಅಂತಲ್ಲ. ಅಂದರೆ ನನ್ನಲ್ಲಿರೋದು 600 ಮರ, ಹಾಗಾಗಿ ನನಗೆ 2 ಜೋಡಿ ಬಂದರೆ ಸಾಕು, ಆ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ತಂಡವಾಗಿಯೇ ಬರೋದು, 9 ಜನ ತಂಡವಾಗಿಯೇ ಒಂದು ತೋಟಕ್ಕೆ ಬರೋದು. ಅದು ಅರ್ಧ ಗಂಟೆ ಕೆಲಸ ಇರ್ಬೋದು, ಅರ್ಧ ದಿವಸ ಕೆಲಸ ಇರ್ಬೋದು, ಅಥವಾ ಒಂದು ದಿವಸ ಫುಲ್ ಕೆಲಸವೂ ಸಿಗ್ಬೋದು. ಅದನ್ನ ನಾವು ಹೊಂದಾಣಿಕೆ ಮಾಡಿಕೊಂಡು ಹೋಗ್ತೇವೆ. ಆದರೆ ರೈತರು ಅದಕ್ಕೆ ಸಮರ್ಪಕವಾಗಿ ಸ್ಪಂದಿಸ್ತಾ ಬಂದರೆ ನಮಗೆ ಅಷ್ಟೇ ಸಹಕಾರ ಕೊಟ್ಟರೆ ಸಾಕು. ಒಂದು. ಎರಡನೇದಾಗಿ ಇದನ್ನ ಕೊಯ್ಲು ಮತ್ತು ಕೊಯ್ಲು ಮಾಡಿ ಐದೈದು ಗೊನೆಗಳನ್ನ ರಾಶಿ ಹಾಕುವುದು ಮಾತ್ರ ನಮ್ಮ ಕೆಲಸ. ಆ ರಾಶಿಯನ್ನು ಅಂಗಳಕ್ಕೆ ಕೊಂಡೋಗುವಂಥದ್ದು ಕೆಲಸ ರೈತರು ಅವರ ಕೆಲಸಗಾರರ ಮೂಲಕ ಮಾಡಿಸಬೇಕು.
ಇನ್ನೊಂದು ಇದರಲ್ಲಿ ಮುಖ್ಯವಾದ ವಿಷಯ ಏನಂದರೆ, ಕೊಯ್ದಂತಹ ಗೊನೆಗಳು ಮತ್ತು ಆ ದೊರಿ, ಐದೈದು ಗೊನೆಗಳ ರಾಶಿ ಏನಿರ್ತದೋ ಅಲ್ಲಿ ಗೊನೆ ಮತ್ತು ದೊರಿ ಎರಡೂ ಇರ್ತದೆ. ಅಷ್ಟನ್ನು ಮಾತ್ರ ಆಯಾಯ ದಿವಸವೇ ರೈತ ಸಾಗಿಸಿದರೆ 90ರಿಂದ 95% ಅಡಿಕೆ ಎಲ್ಲವೂ ಅಂಗಳಕ್ಕೆ ಬಂದಾಗ ಆಗ್ತದೆ. ಹಾಗಾಗಿ ಹೆಕ್ಕುವಂಥದ್ದು ಸಮರ್ಪಕವಾಗಿ ಎಲ್ಲ ಕಣಿಗಳಲ್ಲಿ, ಉಜಿರ್ ಕಣಿಗಳಲ್ಲಿ, ಬುಡ ಬುಡದಲ್ಲಿ ಹೋಗಿ ಹೆಕ್ಕುವಂಥದ್ದನ್ನು ಮರುದಿವಸ ಮಾಡಿಕೊಂಡ್ರೂ ಈ ಕೆಲಸ ಕ್ಲೀನಾಗಿ ಆಗ್ತದೆ. ಹಾಗಾಗಿ ನಮ್ಮ ತಂಡ ಬಂದು ಕೆಲಸ ಮಾಡುವಾಗಲೇ ಹಿಂದಿನಿಂದಲೇ ಅವರು ಕೂಡ ಬಂದು ಆ ಗೊನೆಗಳನ್ನು ಸಾಗಿಸುವಂಥ ಕೆಲಸ ಮಾಡಿದರೆ ಇಮ್ಮಿಡಿಯೇಟ್ ಕೆಲಸ ಫಿನಿಶ್ ಆಗ್ತದೆ. ತಂಡದಲ್ಲಿ ಒಬ್ಬ ಮ್ಯಾನೇಜರು, 4 ಜನ ದೋಟಿ ಹಿಡಿಯುವವರು, 4 ಜನ ಬಲೆ ಹಿಡಿಯುವಂಥವ್ರು, ಹಾಗೆ ಒಟ್ಟು 9 ಜನ ಇರ್ತಾರೆ. ಇಲ್ಲಿ ಮ್ಯಾನೇಜರ್ ಅಂತ ಬಂದವರೇ ಲೆಕ್ಕ ಕೊಡಬೇಕಾದ್ದು. ಈ ಲೆಕ್ಕ ಮಾಡಿ ಬಿಲ್ ಮಾಡುವಂಥದ್ದು ಮ್ಯಾನೇಜರೇ. ಹಾಗಾಗಿ ಮ್ಯಾನೇಜರ್ ಏನು ಹೇಳ್ತಾರೋ ಅದು ನಮ್ಮ ಕಂಪನಿಗೆ ಅಂತಿಮ. ಹಾಗಾಗಿ ಏನೇ ಅಲ್ಲಿ ತಕರಾರು ಇದ್ದರೆ ರೈತ ಮತ್ತು ಆ ಮ್ಯಾನೇಜರು ಅಲ್ಲಿಯೇ ಸಮರ್ಪಕವಾಗಿ ಅದನ್ನು ನಿಭಾಯಿಸಿ ಎಷ್ಟು ಅನ್ನೋ ಲೆಕ್ಕಾಚಾರಗಳನ್ನ ಅಲ್ಲಿಯೇ ನಿರ್ಧಾರ ಮಾಡಬೇಕು. ಮರುದಿವಸಕ್ಕೆ ನನ್ನಲ್ಲಿ ಇಷ್ಟು ಗೊನೆ ಇರಲಿಲ್ಲ ಅಂತ ಹೇಳುವಂಥ ಕಂಪ್ಲೇಂಟು ನಮಗೆ ಬಂದರೆ ಅದನ್ನು ಯಾವ ರೀತಿಯಲ್ಲಿಯೂ ಅದನ್ನು ಪರಾಮರ್ಶಿಸಲಿಕ್ಕೆ ಅಥವಾ ಅದನ್ನು ಸರಿ ಮಾಡಲಿಕ್ಕೆ ನಮ್ಮ ಕೈಯಿಂದ ಸಾಧ್ಯ ಇಲ್ಲ. ಹಾಗಾಗಿ ಮ್ಯಾನೇಜರ್ ಜೊತೆಯಲ್ಲಿ ಅವತ್ತಿನ ಕೆಲಸದ್ದು ನಿರ್ಧಾರ ಆಗಬೇಕು. ಆ ಬಿಲ್ಲಿಗೆ ಅವರು ಸೈನ್ ಹಾಕಿದೆ ಅಂತ ಆದರೆ ಅದಕ್ಕೆ ಅವರು ಒಪ್ಪಿದ್ದಾರೆ ಅಂತಲೇ ಅರ್ಥ. ಇದಕ್ಕೆ ಪಿಂಗಾರಕ್ಕೆ ಪೇಮೆಂಟ್ಗೆ 2-3 ವಿಧಾನ ಇದೆ. ಒಂದು, ನಮ್ಮ ಬಿಲ್ಲಿನಲ್ಲಿಯೇ QR code ಇದೆ. ಹಾಗಾಗಿ QR ಕೋಡ್ನ ಮೂಲಕ ಗೂಗಲ್ ಪೇನಲ್ಲಿ ಮಾಡ್ಬೋದು, ಗೂಗಲ್ ಪೇ, ಫೋನ್ ಪೇ ಯಾವ್ದಾದ್ರು ಮಾಡ್ಬೋದು. ಇಲ್ಲ, ನಮ್ಮ ಬಿಲ್ಲಿನಲ್ಲಿಯೇ ಅಕೌಂಟ್ ನಂಬರ್ ಇದೆ, ಆ ಅಕೌಂಟ್ ನಂಬರಿಗೆ ನೀವು ಟ್ರಾನ್ಸ್ಫರ್ ಮಾಡೋದಾದರೆ ಆ ರೀತಿ ಟ್ರಾನ್ಸ್ಫರ್ ಮಾಡ್ಬೋದು. ಇದಲ್ಲದೆ ಮೂರನೇ ಆಪ್ಷನ್ ಅಂತಂದರೆ ಕ್ಯಾಶ್ ಕೊಡುವಂಥದ್ದು. ನಗದಾಗಿ ಹಣವನ್ನೇ ಕೊಡುವುದನ್ನು ಅವಾಯ್ಡ್ ಮಾಡಿದಷ್ಟು ಉತ್ತಮ. ನಾವು ಬ್ಯಾಂಕಿನ ಮೂಲಕ ವ್ಯವಹಾರ ಮಾಡುವುದು, ಆನ್ಲೈನ್ ಮೂಲಕ ವ್ಯವಹಾರ ಮಾಡಿದರೆ ನಮಗೆ ಹೆಚ್ಚು ಉಪಕಾರ ಆದೀತು.